ਇਹ ਕਾਰਜਕ੍ਰਮ ਦੇ ਲਈ ਮੁੱਖ ਅਧਿਤੀਗਲਾਂ ਦੀ ਬਾਰ ਕੋਈ ਸੀ ਤੱਕ ਦਾ ਸਾਰੇ ਗੇਸਟ ਹੋਰ ਦੰਤ ਸੀ ਲਾਂਡਲੀ ਮੈਰਟੀ ਹੋਵੇ ਇਸ ਸਮਾਰੋਹ ਦਾ ਅਧਿਐਕਸ਼ ਦੇ ਹੋਈ ਤੱਕ ਦਾ

कर्नाटक क्रीडा प्राधिकार उपाध्यक्षर श्री अरुण माचय युव सबली क्रीडा इलाख्या प्रधान कार्यदर्शि नलीनरा सिंध ಮಾಧ್ಯಮದ ಮಿತ್ರರು ಇವತ್ತು ಎರಡ್ ಸಾವಿರದ ಇಪ್ಪತ್ತೆರಡು ಮತ್ತು ಇಪ್ಪತ್ತ್ ಮೂರನೇ ಸಾಲಿನ ಏಕಲವ್ಯ ಪ್ರಶಸ್ತಿ ಜೀವಮಾನ ಸಾಧನೆ ಪ್ರಶಸ್ತಿ ಕರ್ನಾಟಕ ಕ್ರೀಡಾ ರತ್ನ ಹಾಗೂ ಎರಡ್ ಸಾವಿರದ ಇಪ್ಪತ್ತ್ ಮೂರರ ಕರ್ನಾಟಕ ಕ್ರೀಡಾ ಪೋಷಕ ಪ್ರಶಸ್ತಿ ಸಮಾರಂಭ ನಡೀತಾ ಇದೆ ಈ ಸಮಾರಂಭವನ್ನು ಅತ್ಯಂತ ಸಂತೋಷದಿಂದ ಉದ್ಘಾಟನೆ ಮಾಡಿ ಎಲ್ಲ ಪ್ರಶಸ್ತಿ ಪುರಸ್ಕೃತರು ಅವರೆಲ್ಲರಿಗೂ ಕೂಡ ಆರ್ಥಿಕವಾದಂಥ ಶುಭಾಶಯ ಮತ್ತು ಅಭಿನಂದನೆಗಳನ್ನು ಏಕಲವ್ಯ ಪ್ರಶಸ್ತಿ 숨어 놓고, 숨어 ಆಯಾಯ ವರ್ಷನೇ ಏಕಲವ್ಯ ಪ್ರಶಸ್ತಿಯನ್ನು ಕೊಡಬೇಕು ಅಂತ ಹೇಳಿ ತೀರ್ಮಾನ ಮಾಡಿದ್ದೀವಿ ನಾವು ಇಪ್ಪತ್ತೆರಡು ಇಪ್ಪತ್ಮೂರು ಈ ಎರಡು ವರ್ಷದ ಅವಧಿ ಅಳೆಯಲಾಗುತ್ತದೆ ಕ್ರೀಡಾಪಟುಗಳು ಅದಕ್ಕೋಸ್ಕರ ಆಯಾಯ ವರ್ಷನೇ ಏಕಲವ್ಯ ಪ್ರಶಸ್ತಿಯನ್ನು ಕೊಡ್ತಕ್ಕಂಥ ಕೆಲಸವನ್ನು ಮಾಡ್ತೇವೆ ಜೊತೆಗೆ ರಾಜ್ಯಕ್ಕೆ ಕೀರ್ತಿ ತಂದ ಹೆಮ್ಮೆಯ ಕ್ರೀಡಾಪಟುಗಳನ್ನು ರೂಪಿಸದಂತ ತರಬೇತುದಾರರಿಗೆ ಕೂಡ ಎರಡು ಸಾವಿರದ ಇಪ್ಪತ್ತ ಎರಡು ಮತ್ತು ಇಪ್ಪತ್ ಮೂರು ಸಾಧನಾ ಪ್ರಶಸ್ತಿಗಳನ್ನ ಕೊಡ್ತಾ ಇದ್ದೀವಿ ಅದಕ್ಕೆ ಜೀವಮಾನ ಸಾಧನೆ ಪ್ರಶಸ್ತಿ ಅಂತೇಳಿ ಕರಿತೀವಿ ಜೀವಮಾನ ಸಾಧನೆ ಯಾಕೆ ಹೇಳಿದ್ರೆ ಒಬ್ಬ ಕ್ರೀಡಾಪಟು ಉತ್ತಮವಾದಂಥ ಕ್ರೀಡಾಪಟು ಆಗಬೇಕಾದ್ರೆ ತರಬೇತುದಾರರು ಬಹಳ ಮುಖ್ಯ ಅವ್ರಿಗೂ ಕೂಡ ಪ್ರಶಸ್ತಿಗಳನ್ನು ಕೊಡ್ತಕ್ಕಂಥ ಕೆಲಸವನ್ನು ಮಾಡ್ತಾ ಇದ್ದೀವಿ ಅವ್ರಿಗೆ ಎರಡು ಸಾವಿರದ ಇಪ್ಪತ್ತೆರಡಕ್ಕೆ ಐದು ಜನ ಎರಡು ಸಾವಿರದ ಇಪ್ಪತ್ತ್ ಮೂರಕ್ಕೆ ನಾಲ್ಕು ಜನ ತರಬೇತಾರಿಗೆ ಪ್ರಶಸ್ತಿಯನ್ನು ಕೊಡ್ತಾ ಇದ್ದೀವಿ ಅದಕ್ಕೆ ನೆನಪಿನ ಕಾಣಿಕೆ ಮತ್ತು ಪ್ರಮಾಣಪತ್ರ ಕೂಡ ಇರ್ತದೆ ಮೂರು ಲಕ್ಷ ರೂಪಾಯಿಗಳನ್ನು ಕೊಡ್ತಾ ಇದ್ದೀವಿ ಮತ್ತೆ ಗ್ರಾಮೀಣ ಮತ್ತು ಪಾರಂಪರಿಕ ಕ್ರೀಡೆಗಳ ಸಾರಿಗೆ ಕ್ರೀಡಾಪಟುಗಳನ್ನು ಗುರುತಿಸಿ ಅವರನ್ನು ಕ್ರೀಡಾ ರತ್ನ ಪ್ರಶಸ್ತಿಗಳನ್ನು ನೀಡಲಾಗುತ್ತದೆ ಇಪ್ಪತ್ತೆರಡಕ್ಕೆ ಒಂಬತ್ತು ಕ್ರೀಡಾಪಟುಗಳಿಗೆ ಎರಡ್ ಸಾವಿರದ ಇಪ್ಪತ್ತ್ ಮೂರಕ್ಕೆ ಆರು ಕ್ರೀಡಾಪಟುಗಳಿಗೆ ಒಟ್ಟು ಹದಿನೈದು ಕ್ರೀಡಾಪಟುಗಳಿಗೆ ಈ ಪ್ರಶಸ್ತಿಗಳನ್ನು ಕೊಡ್ತಾ ಇದ್ವಿ ಕ್ರೀಡಾ ರತ್ನ ಪ್ರಶಸ್ತಿಗಳನ್ನು ಇದಕ್ಕೆ ನಗದು ಎರಡು ಲಕ್ಷ ರೂಪಾಯಿಗಳ ಆಮೇಲೆ ರಾಜ್ಯದ ಕ್ರೀಡೆ ಅಭಿವೃದ್ಧಿಗಾಗಿ ಗಣನೀಯ ಕೊಡುಗೆಯನ್ನು ನೀಡಿದ ಖಾಸಗಿ ಕ್ಷೇತ್ರ ಸಂಸ್ಥೆಗಳನ್ನು ಗುರುತಿಸಿ ಗೌರವಿಸಲು ಕರ್ನಾಟಕ ಕ್ರೀಡಾ ಪೋಷಕ ಪ್ರಶಸ್ತಿಯನ್ನು ಕರ್ನಾಟಕ ಕ್ರೀಡಾ ಪೋಷಕ ಪ್ರಶಸ್ತಿಯನ್ನು ಕೂಡ ಕೊಡ್ತಾ ಇದ್ದೀವಿ ಆಮೇಲೆ ಕರ್ನಾಟಕ ಸರ್ಕಾರ ಕ್ರೀಡಾಪಟುಗಳಿಗೆ ಅನೇಕ ಕಾರ್ಯಕ್ರಮಗಳನ್ನು ಕಂಡು ಇವರನ್ನ ಪ್ರೋತ್ಸಾಹಕ್ಕೋಸ್ಕರ ಅನೇಕ ಕಾರ್ಯಕ್ರಮಗಳನ್ನು ಕಂಡು ನಾವು ಘೋಷಣೆ ಮಾಡಿದ ಹೀಗೆ ಈ ನಾವು ಒಲಂಪಿಕ್ನಲ್ಲಿ ನಾಲ್ಕು ಕೋಟಿ ರೂಪಾಯಿ ಸರ್ಕಾರ ಇದನ್ನು ಕೊಡ್ತೇನೆ ಜೊತೆಗೆ ಉದ್ಯೋಗ ಕೂಡ ಕೊಡ್ತೀವಿ ಬೆಳ್ಳಿ ಗೆದ್ರೆ ಬೆಳ್ಳಿ ಗೆದ್ರೆ ನಾಲ್ಕು ಕೋಟಿ ರೂಪಾಯಿಗಳು ಕಂಚಿ ಗೆದ್ರೆ ಎರಡು ಕೋಟಿ ರೂಪಾಯಿಗಳು ಮೂರು ಕೋಟಿ ಕಂಚಿಗೆದ್ರೆ ಮೂರು ಕೋಟಿ ಚಿನ್ನ ಗೆದ್ರೆ ಆರು ಕೋಟಿ ಬೆಳ್ಳಿ ಗೆದ್ರೆ ನಾಲ್ಕು ಕೋಟಿ ಕಂಚಿ ಗೆದ್ರೆ ಮೂರು ಕೋಟಿ ಗೆಲ್ಲಕ್ಕೆ ಪ್ರಯತ್ನ ಮಾಡಿ ಈಗಿನಿಂದ ಗುರಿ ಇಟ್ಟುಕೊಂಡು ಶ್ರಮ ಪಟ್ಟರೆ ಗೆಲ್ಲದ ಕಷ್ಟ ಏನಿಲ್ಲ ಸಣ್ಣ ಸಣ್ಣ ದೇಶಗಳೆಲ್ಲ ಗೆಲ್ಲುವಾಗ

ಆಮೇಲೆ ಯಾರು ಒಲಿಂಪಿಕ್ ನಲ್ಲಿ ಈಗ ಇಪ್ಪತ್ತೆಂಟಕ್ಕೆ ಇಪ್ಪತ್ತೆಂಟಿಗೆ ಲಾಸ್ ಏಂಜಲೀಸ್ ನಲ್ಲಿ ಒಲಂಪಿಕ್ ಕ್ರೀಡೆ ನಡೀತೇವೆ ಅವ್ರಿಗೆ ತರಬೇತಿ ಅರವತ್ತು ಜನ ಸೆಲೆಕ್ಟ್ ಮಾಡಿದ್ದೀವಿ ಪ್ರತಿ ವರ್ಷ ಹತ್ತು ಲಕ್ಷ ರೂಪಾಯಿಗಳನ್ನ ತರಬೇತಿ ಮಾಡುವಾಗ್ಲೇನೆ ಕೊಡ್ತೀವಿ ಒಳ್ಳೆ ತರಬೇತಿ ಸಿಕ್ಕಿದ್ರೆ ಒಳ್ಳೆ ತರಬೇತಿ ನಾನು ದೊರಕಿದ್ರೆ ಅದಕ್ಕೆ ಬೇಕಾದಂತ ಸೌಲಭ್ಯಗಳಿದ್ರೆ ಒಲಿಂಪಿಕ್ ಚಿನ್ನ ಗೆಲ್ಲ ಕಷ್ಟ ಏನಿಲ್ಲ ಅಂತ ಅನ್ಕೊಂಡಿದ್ದೀನಿ ನಾನು ಅಲ್ವಾ ಗೆಲ್ತೀರಿ ಇಲ್ವಾ ಕ್ರೀಡಾಪಟುಗಳು ಯೋಚನೆ ಮಾಡಬೇಕು ಯಾವುದರಲ್ಲೂ ಕೂಡ ನನಗೆ ಉನ್ನತವಾದಂತ ಮಟ್ಟಕ್ಕೆ ಹೋಗ್ಲೇ ಇಲ್ಲ ನಾನು ಸ್ವಲ್ಪ ಜಗಳೆಂಟು ಹೈಸ್ಕೂಲ್ ಹೋಗುವಾಗ ಆಮೇಲೆ ಪಿ ಯು ಸಿ ಬಂದ ಮೇಲೆ ಹೋಗ್ಲೇ ಇಲ್ಲ ಈ ಕಡೆ ಸ್ಪೋರ್ಟ್ಸ್ ಹಾಗಾಗಿ ಎಲ್ಲ ಗೇಮ್ ಗಳಲ್ಲೂ ಭಾಗವಹಿಸ್ತಾ ಇದ್ದೆ ಒಂದರಲ್ಲೂ ಕೂಡ ಉತ್ತಮ ಕ್ರೀಡಾಪಟು ಆಗ್ಲಿಕ್ಕೆ ಸಾಧ್ಯನೇ ಆಗಲಿಲ್ಲ ಅದಕ್ಕೆ ನೀವು ಹಂಗಾಗಬೇಡಿ ಯಾವುದಾದ್ರು ಒಂದು ಕ್ರೀಡೆನ ಇಟ್ಕೊಂಡು ಆ ಕ್ರೀಡೆನಲ್ಲಿ ಸಂಪೂರ್ಣವಾಗಿ ತರಬೇತಿ ಏಕಾಗ್ರತೆ ಮಾಡಿ ಗುರಿ ಇಟ್ಕೊಂಡು ಮಾಡ್ತಕ್ಕಂಥದನ್ನು ಪ್ರಯತ್ನ ಮಾಡಿದ್ರೆ ಆಗಲಿಕ್ಕೆ ಸಾಧ್ಯ ನಮ್ಮ ಸರ್ಕಾರ ನೀವು ಎತ್ತರಕ್ಕೆ ಹೋದರೆ ಎಲ್ಲ ರೀತಿಯ ಸಹಕಾರವನ್ನು ಸಹಕಾರವನ್ನು ಸಹಾಯವನ್ನು ಮಾಡ್ತದೆ ಅಂತಕ್ಕಂಥ ಮಾತುಗಳನ್ನು ಕೂಡ ಈಗ ಆಗಲಿ ನಾವು ಕೊಡ್ತಾ ಇದ್ದೀವಿ ಒಲಂಪಿಕ್ಸ್ ಆ ಒಲಂಪಿಕ್ಸಲ್ಲಿ ಭಾಗವಹಿಸಿದ್ರೆ ಮತ್ತೆ ಜಿ ಸಿ ಎಂ ಗಿಯನ್ನು ಭಾಗವಹಿಸಿದ್ರೆ ಕಾಮನ್ ವೇದ್ದಲ್ಲಿ ಭಾಗವಹಿಸಿದರೆ ಅವರಿಗೆಲ್ಲ ಪ್ರಶಸ್ತಿಗಳನ್ನು ಕೊಡ್ತೀವಿ ಪ್ರ ಗೆದ್ದವರಿಗೆ ಸೋತೋರಿಗಿಲ್ಲ ಗೆದ್ದ ಹೋಗಿ ಒಟ್ಟಿಗೆ ಕ್ಯಾಶಿನ್ ಸೆಂಟರ್ಸ್ ಕ್ಯಾಶಿನ್ ಸೆಂಟರ್ ಕ್ಯಾಶಿನ್ ಕ್ಯಾಶಿನ್ ಸೇಟಿ ಕೊಡ್ತಾ ಇದ್ದೀವಿ ಸೊ ಅದರಿಂದ ಪ್ರಯತ್ನ ಮಾಡಿ ನಮ್ಮಲ್ಲಿ ಕರ್ನಾಟಕ ಒಳ್ಳೆ ಕ್ರೀಡಾಪಟುಗಳನ್ನ ಇಲ್ಲಿವರೆಗೆ ರೂಪಿಸಿದೆ ಒಲಂಪಿಕ್ಸ್ನಲ್ಲೂ ಕೂಡ ಸಾಧನೆ ಇದ್ದಾರೆ ಹಾಕಿ ಭಾಗವಹಿಸಿ ಪ್ರಶಸ್ತಿಗಳನ್ನು ಗೆದ್ದಂಥವ್ರು ಇದ್ದಾರೆ ಸೊ ಅದರಿಂದ ಅಥ್ಲೆಟಿಕ್ಸ್ನಲ್ಲೂ ಕೂಡ ಭಾಗವಹಿಸಿ ಗೆಲ್ತಕ್ಕಂಥ ಕೆಲಸವನ್ನು ಮಾಡಿ ನಾವು ಹುದ್ದೆ ಕೊಡಲಿಕ್ಕೆ ತಯಾರಿದ್ದೇವೆ ಅಂತಕ್ಕಂಥ ಮಾತುಗಳನ್ನು ಈ ಸಂದರ್ಭದಲ್ಲಿ ಮತ್ತೊಮ್ಮೆ ಎಲ್ಲ ಪ್ರಶಸ್ತಿ ಪುರಸ್ಕರ ಏಕಲವ್ಯ ಕರ್ನಾಟಕ ರತ್ನ ಅಮೇಲ್ ರತ್ನ ಪ್ರಶಸ್ತಿ ಆಮೇಲೆ ತರಬೇತಿ ಪ್ರಶಸ್ತಿ ಆಮೇಲೆ ಸಂಸ್ಥೆಗೆ ಪ್ರಶಸ್ತಿ ಅವರೆಲ್ಲರೂ ಕೂಡ ಮತ್ತೊಮ್ಮೆ ರಾಜ್ಯ ಸರ್ಕಾರದ ವತಿಯಿಂದ ಅಭಿನಂದನೆಗಳನ್ನು ಹೇಳಿ ಅವ್ರು ಇನ್ನೂ ಎಚ್ಚರಿಕೆಯನ್ನು ಹೇಳಿ ಏಕಲವ್ಯ ಕತೆ ಗೊತ್ತಲ್ಲ ನಿಮಗೆ ಆ ಕ್ರೀಡಾಪಟುಗಳಿಗೆಲ್ಲ ಗೊತ್ತಿದೆಯಲ್ಲ ಏಕಲವ್ಯ ಯಾಕೆ ಏಕಲವ್ಯ ಪ್ರಶಸ್ತಿ ಕೊಡ್ತೀವಿ ಅಂತೇಳಿ ನೋಡ್ತಾ ಇದ್ದಾರೆ ಅಂತಂದ್ರೆ ಏಕಲವ್ಯ ಗುರು ಇಲ್ಲಿ ಬರ್ತಾರೆ ಅವರು ಜೂನಿಗಿಂತ ಹೋಗ್ತಾನೆ ಬೆಳೆ ಕಾಕಿಸ್ಬಿಡೋದು ಬಿಲ್ಲು ವಿದ್ಯೆ ಇದೆಯಲ್ಲ ಆ ಬಿಲ್ಲು ವಿದ್ಯೆ ನಲ್ಲಿ ಬಹಳ ಮುಖ್ಯ ಅದಕ್ಕೋಸ್ಕರ ಹೆಬ್ಬೆಳ್ಳೆ ಕತ್ತಿಸ್ಬಿಡ್ತಾರೆ ಏನ್ ಕಾಣಿಕೆ ಬೇಕು ಅಂತ ಕೇಳಿದಾಗ ದ್ರೋಣಾಚಾರ್ಯರು ನನಗೆ ಎಪ್ಪೇಳ್ ಕೊಡಪ್ಪ ನನಗೆ ಬರ್ಲಿ ಎಪ್ಪ ಕೊಡು ಅಂತ ಕೇಳ್ತಾರೆ ಹಂಗೇ ಕಾಲದಲ್ಲೂ ಕೂಡ ಜಾತಿ ವ್ಯವಸ್ಥೆ ಇತ್ತು ಸೂತ್ರ ವ್ಯವಸ್ಥೆ ಇತ್ತು ಅಂತಕ್ಕಂಥದನ್ನ ಅರ್ಥ ಮಾಡ್ಕೋಬೇಕಾಗ್ತದೆ ಅರ್ಜುನ ರಾಜ್ಕುಮಾರ್ ಇವನು ನೋಡಿ ಈ ಅನ್ನೋ ಕಾರಣಕ್ಕೋಸ್ಕರ ಈಗ ನಾವು ಎಸ್ ಟಿ ಅಂತೀವಲ್ಲ ವಾಲ್ಮೀಕಿ ಸೇರಿರ್ತಾರಲ್ಲ ಆ ಜಾತಿ ಸೇರಿದವ್ರು ವಾಲ್ಮೀಕಿ ಜಾತಿ ಸೇರಿದವರು ಸೊ ಅವನಿಗೆ ಅದಕ್ಕೋಸ್ಕರ ಏಕಲವ್ಯ ಪ್ರಶಸ್ತಿ ಅಂತ ನೀವು ಅದಕ್ಕೆ ನೀವು ಇನ್ನೂ ಎತ್ತರಿಗೆ ಬೆಳಿಬೇಕು ಅನ್ನೋ ಕಾರಣಕ್ಕೋಸ್ಕರ ಏಕಲವ್ಯ ಪ್ರಶಸ್ತಿಯನ್ನ ನಾವು ಇಟ್ಟಿದ್ದೇವೆ ಈ ಏಕಲವ್ಯ ಪ್ರಶಸ್ತಿ ಹದಿನೈದು ಜನರಿಗೆ ಕೊಡ್ತಾ ಇದೀವಿ ಇವತ್ತು ಎರಡ್ ಸಾವಿರದ ಇಪ್ಪತ್ತೆರಡು ಇಪ್ಪತ್ ವರ್ಷಕ್ಕೆ ಹದಿನೈದು ಜನರಿಗೆ ಮೂವತ್ತು ಜನರಿಗೆ ಕೊಡ್ತಾ ಇದ್ವಿ ಎಲ್ಲರಿಗೂ ಕೂಡ ಸುಗಮವಾಗಲಿ ಮತ್ತು ಮುಂದಿನ ದಾರಿ ಸುಗಮವಾಗಲಿ ಅಂತಕ್ಕಂಥ ಆರೈಕೆಯನ್ನು ಮಾಡಿ ಎಲ್ಲ ಪ್ರಶಸ್ತಿ ಪುರಸ್ಕೃತರಿಗೆ ಧನ್ಯವಾದಗಳನ್ನು ಹೇಳಿ ನನ್ನ ಮಾತುಗಳನ್ನು ಮುಗಿಸ್ತೇನೆ ಜೈ ಹಿಂದ್ ಜೈ ಕೈ ಸವಿದ